ಸ್ಕ್ವಾಡ್ ಬಂದಿದೆ, ಸ್ಕ್ವಾಡ್ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಆದ್ರೆ ಇಲ್ಲಿ ಸರ್ಪ್ರೈಸ್ ಏನಪ್ಪ ಅಂದ್ರೆ, ಅಗೇನ್ ನಮ್ಮ BCCI selection committee Ajit Agarkar ಆಗಲಿ ಮತ್ತು ಗೌತಮ್ ಗಂಭೀರ್ ಬ್ಲಂಡರ್ ನಿರ್ಧಾರ ತಗೊಂಡಿದ್ದಾರೆ. ರೋಹಿತ್ ಶರ್ಮರಿಗೆ ಸೈಡ್ ಲೈನ್ ಮಾಡಿದ್ದಾರೆ ಆಸ್ ಎ ಕ್ಯಾಪ್ಟನ್ ಆಗಿ. ಸೊ ಆ ಡ್ರೀಮ್ ಇರುತ್ತಲ್ಲ, ಆ ಡ್ರೀಮ್ನ ಡಿಸ್ಟ್ರಾಯ್ ಮಾಡಿದ್ದಾರೆ ಅಜಿತ್ ಅಗರ್ಕರ್ ಮತ್ತು GG ಅವರು. ಸೊ ಅವರು ಓಪನ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ವಿರಾಟ್ ಮತ್ತು ರೋಹಿತ್ ನೆಕ್ಸ್ಟ್ ಬರುವಂತಹ ODI world cup 2027ಗೆ ವಿರಾಟ್ ಮತ್ತು ರೋಹಿತ್ ಕಮಿಟ್ ಆಗಿಲ್ಲ ಅಂತೇಳಿ ಓಪನ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಯಾಕೆ ಈ ತರ ಸುಳ್ಳು ಹೇಳ್ತಾರೆ ಗೊತ್ತಿಲ್ಲ. ರೀಸೆಂಟ್ ಆಗಿ ವಿರಾಟ್ ಒಂದು ಈವೆಂಟ್ ನಲ್ಲಿ ನಮ್ಮ ಡ್ರೀಮು ಆ ಒಂದು ODI World Cup 2027 ಗೆಲ್ಲೋದು ಮತ್ತು ರೋಹಿತ್ ಶರ್ಮಾ ಸಾಕಷ್ಟು ಬಾರಿ ಹೇಳಿದ್ದಾರೆ. ಸೊ ನನ್ನ ಡ್ರೀಮು ಅದು ವರ್ಲ್ಡ್ ಕಪ್ ಗೆಲ್ಲಬೇಕಂತೇಳಿ. ಆದ್ರೆ ಪಾಪ ರೋಹಿತ್ ಶರ್ಮಾ ಎಷ್ಟೊಂದು ಮಾಡಿದ್ದಾರೆ ಆಸ್ ಎ ಕ್ಯಾಪ್ಟನ್ ಆಗಿಸಿ, ಎರಡು ICC ಟ್ರೋಫಿನ ವಿನ್ ಆಗಿದ್ದಾರೆ. If suppose Rohit Sharma next ಬರುವಂತಹ ಆ ಒಂದು ODI World Cup 2027 ಗೆದ್ರೆ MS ಧೋನಿಗೆ ಈಕ್ವಲ್ ಮಾಡ್ತಾ ಇದ್ರು. ಸೊ ಮೂರು ICC ಟ್ರೋಫಿಯನ್ನು ಗೆಲ್ಲುವಂತಹ ಪ್ಲೇಯರ್ ಆಗ್ತಾ ಇದ್ರು. ಬಟ್ ಆ ಒಂದು ಡ್ರೀಮ್ ನ ಡಿಸ್ಟ್ರಾಯ್ ಮಾಡಿದ್ದಾರೆ ಗೌತಮ್ ಗಂಭೀರ್ ಮತ್ತು ಅಜಿತ್ ಅಗರ್ಕರ್. ಇಲ್ಲಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ, ವಿರಾಟ್ ಮತ್ತು ರೋಹಿತ್ಗೆ ನೆಕ್ಸ್ಟ್ ಆ ಒಂದು ODI World Cup 2027 ಅಲ್ಲಿ ಆಡಿಸೋದು ಡೌಟ್ ಅಂತೇಳಿ. ಆಲ್ರೆಡಿ ಅಜಿತ್ ಅಗರ್ಕರ್ ಕ್ಲಿಯರ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ, ರೋಹಿತ್ ಮತ್ತು ವಿರಾಟ್ ಜೊತೆ ಡಿಸ್ಕಷನ್ ಆಗಿದೆ ಅಂತೇಳಿ. ಸೊ ಅದು ಏನು ಡಿಸ್ಕಷನ್ ನಮಗಂತೂ ಆಕ್ಚುಲಿ ರಿಯಲ್ ಮ್ಯಾಟರ್ ಗೊತ್ತಾಗಿಲ್ಲ. ಬಟ್ ಡೆಫಿನೆಟ್ಲಿ ಆಗಿ ವಿರಾಟ್ ಮತ್ತು ರೋಹಿತ್ ಡಿಸಪಾಯಿಂಟ್ ಪಕ್ಕ ಆಗಿರ್ತಾರೆ. ಸೊ ಒಂದೇ ಒಂದು ಮಾತು ವಿರಾಟ್ ಮತ್ತು ರೋಹಿತ್ ಫ್ಯಾನ್ಸ್ಗೆ, if suppose Virat ಮತ್ತು ರೋಹಿತ್ ನೆಕ್ಸ್ಟ್ ಬರುವಂತಹ ಆ ಒಂದು ಆಸ್ಟ್ರೇಲಿಯಾ ಸೀರೀಸ್ ಕೊನೆಯ ಸೀರೀಸ್ ಆದ್ರೂ ನಾವಿಲ್ಲಿ ಸರ್ಪ್ರೈಸ್ ಆಗುವಂತಹ ಅವಶ್ಯಕತೆ ಇಲ್ಲ. ಮತ್ತು ಆ ಒಂದು ಸೀರೀಸ್ ಆದ್ಮೇಲೆ ವಿರಾಟ್ ಮತ್ತು ರೋಹಿತ್ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡಿದ್ರು ನಾವು ಸರ್ಪ್ರೈಸ್ ಆಗುವಂತಹ ಅವಶ್ಯಕತೆ ಇಲ್ಲ. ಸೊ ಲೆಜೆಂಡ್ ಪ್ಲೇಯರ್ಗೆ ಈ ತರ ನಮ್ಮ BCCI treat ಮಾಡ್ತಾರೆ ಅಂದ್ರೆ, ಸೊ ಜಸ್ಟ್ ಫ್ಯಾನ್ಸ್ ಈ ತರ ಹರ್ಟ್ ಆಗ್ತದೆ. ಆದ್ರೆ ವಿರಾಟ್ ಮತ್ತು ರೋಹಿತ್ಗೆ ಯಾವ ತರ ಆಗಿರಬಾರ್ದು ಅಂತೇಳಿ ಹೋಪ್ ಮಾಡಮ್ಮ, ವಿರಾಟ್ ಮತ್ತು ರೋಹಿತ್ ನೆಕ್ಸ್ಟ್ ಸೀರೀಸ್ ಅಲ್ಲಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಡ್ಲಿ ಅಂತೇಳಿ. ಅದೇ ರೀತಿಯಾಗಿ 2027 ODI World Cup ವರೆಗೂ ರೋಹಿತ್ ಮತ್ತು ವಿರಾಟ್ ಡಿಸಪಾಯಿಂಟ್ ಆಗದೇನೆ ಆ ಒಂದು ವರ್ಲ್ಡ್ ಕಪ್ ಆಡ್ಲಿ ಅಂತೇಳಿ. ನೆಕ್ಸ್ಟ್ ನಾವು ಶುಭ್ಮನ್ ಗಿಲ್ ಅವರ ಬಗ್ಗೆ ಹೇಳ್ಬೇಕಾದ್ರೆ, ಶುಭ್ಮನ್ ಗಿಲ್ ಅವರಿಗೆ ಆಲ್ರೆಡಿ ಮೆಸೇಜ್ ಕೊಟ್ಟಿದ್ರಂತೆ. ಸೊ ನೀವೇನಾದ್ರೂ ಆ ಒಂದು ಸೀರೀಸ್ ಇಂಗ್ಲೆಂಡ್ ಟೆಸ್ಟ್ ಸೀರೀಸ್ ಅಲ್ಲಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ರೆ, ಆಸ್ ಎ ಕ್ಯಾಪ್ಟನ್ ಆಗಿ ಮತ್ತು ಆಸ್ ಎ ಪ್ಲೇಯರ್ ಆಗಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ರೆ, ನೆಕ್ಸ್ಟ್ ಆ ಒಂದು ODI captaincy ನಿಮ್ಗೆ ಕೊಡ್ತೀವಿ ಅಂತೇಳಿ ಗಿಲ್ ಜೊತೆ ಡಿಸ್ಕಷನ್ ಆಗಿತ್ತಂತೆ. ಸೊ ಗಿಲ್ ಸಹ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಲಾಸ್ಟ್ ಆ ಒಂದು ಇಂಗ್ಲೆಂಡ್ ಸೀರೀಸ್ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಈಗ ODI ಕ್ಯಾಪ್ಟನ್ಸಿನ ಕೊಟ್ಟಿದ್ದಾರೆ. ಸೊ ಹ್ಯೂಜ್ ರೆಸ್ಪಾನ್ಸಿಬಿಲಿಟಿ ಶುಭ್ಮನ್ ಗಿಲ್ಗೆ. ನೆಕ್ಸ್ಟ್ ಆ ಒಂದು ಆಸ್ಟ್ರೇಲಿಯಾ ಸೀರೀಸ್ ನಲ್ಲಿ ಯಾವ ತರ ಪರ್ಫಾರ್ಮೆನ್ಸ್ ಕೊಡ್ತಾರೆ, ಆಸ್ ಎ ಕ್ಯಾಪ್ಟನ್ ಆಗಿ ಯಾವ ತರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಮತ್ತು ಬರುವಂತಹ mega blockbuster tournament ODI World Cup 2027, it's a huge tournament. ಆ ಒಂದು ಟೂರ್ನಮೆಂಟ್ ಅಲ್ಲಿ ಯಾವ ತರ ಪರ್ಫಾರ್ಮೆನ್ಸ್ ಕೊಡ್ತಾರೆ, ಏನಾದ್ರು ಶುಭ್ಮನ್ ಗಿಲ್ ಅವರ ಕ್ಯಾಪ್ಟನ್ಸಿ ಅಲ್ಲಿ ಕಪ್ ಗೆದ್ರೆ ಅದು ಮಾತ್ರ ಬಿಗ್ಗೆಸ್ಟ್ ಅಚೀವ್ಮೆಂಟ್ ಆಗುತ್ತೆ ಶುಭ್ಮನ್ ಗಿಲ್ಗೆ. ಸೊ ನೋಡಮ್ಮ, ಗಿಲ್ ಅವ್ರು ಯಾವ ತರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತೇಳಿ. ಸೊ ನೀವೇಂತರ ಕ್ರಿಕೆಟ್ ಫ್ಯಾನ್ಸು, ಈ ಒಂದು ಕ್ಯಾಪ್ಟನ್ಸಿನ ರೋಹಿತ್ ಶರ್ಮರಿಗೆ ಕೊಡಬೇಕಿತ್ತ ಅಥವಾ ಶುಭ್ಮನ್ ಗಿಲ್ ಕೊಟ್ಕಿಸಿ ಬೆಸ್ಟ್ ಆಯ್ತಾ? ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಮತ್ತೆ ಒಮ್ಮೆ ಡಿಸ್ಕಸ್ ಮಾಡೋಣ. ಸಿಗೋಣ.